ಆತ್ಮೀಯರೇ, ಎಮ್ ಎಸ್ ಚಾನಲ್ಗೆ ಸುಸ್ವಾಗತ. ಎಮ್ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಮೂಷಿಕವಾಹನ ಮೋದಕಹಸ್ತ ಚಾಮರಕರ್ಣ ವಿಲಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆನಕ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆನಕ. ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ. ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ. ಗರಿಕೆ ತಂದರೆ ನೀನು, ಗರಿಕೆ ತಂದರೆ ನೀನು ಕೊಡುವೆ ವರವನ್ನ, ಗತಿ ನೀನೆ ಗಣಪನೇ ಕೈ ಹಿಡಿಯೋ ಮುನ್ನ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆನಕ. ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ. ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ. ನೀಡಯ್ಯ ಕಷ್ಟಗಳ ಗೆಲ್ಲುವ ಶಕ್ತಿ, ತೋರಯ್ಯ ನಮ್ಮಲ್ಲಿ ನಿನ್ನಯ ಪ್ರೀತಿ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆನಕ. ಬೆನಕ ಬೆನಕ ಏಕದಂತ, ಪಚ್ಚೆ ಕಲ್ಲು ಪಾಣಿಮೆಟ್ಲು ಒಪ್ಪುವ ವಿಘ್ನೇಶ್ವರ ನಿನಗೆ ಇಪ್ಪತ್ತೊಂದು ನಮಸ್ಕಾರಗಳು.
ಸೇರಿದವರಾಗಿರ್ತಾರೆ. ಇವರು ಒಂದು ಮಹಾರ್ ಎಂಬ ಒಂದು ಆ ಜಾತಿಗೆ ಸೇರಿದವರಾಗಿದ್ದು, ಇವರು ಬಹಳ ಚಿಕ್ಕ ವಯಸ್ಸಿನಿಂದಲೂ ಬಹಳಷ್ಟು ಅಪಾರವಾದಂತಹ ಒಂದು ಆ, ನೋವು ನಲಿವುಗಳನ್ನ ಫೇಸ್ ಮಾಡಿರ್ತಾರೆ. ಸೊ ಈ ನಿಟ್ಟಿನಲ್ಲಿ ಇವರು ಏನ್ ಮಾಡ್ತಾರೆ, ಚಿಕ್ಕ ವಯಸ್ಸಿಗೆ ತಂದೆಯನ್ನ ಕಳ್ಕೊಳ್ತಾರೆ. ಆ ಒಂದು ಹದಿನಾಲ್ಕು ಮಕ್ಕಳಲ್ಲಿ ಇವರು ಕೊನೆಯವರಾಗಿ ಹದಿನಾಲ್ಕನೆಯವರಾಗಿ ಇವರು ಹುಟ್ಟಿರ್ತಾರೆ. ಒಂದು ರೀತಿಯಲ್ಲಿ ರತ್ನ ಅಂತಾನೆ ಹೇಳ್ಬೋದು ಇವರನ್ನ. ಸೊ ಯಾಕಂದ್ರೆ ಆ ರೀತಿಯಾದ ಒಂದು ಪರಿಶ್ರಮವನ್ನ ಪಟ್ಟು ಇವರು ಆ ಏನು ಬೆಳೆದು ಬಂದಿರ್ತಾರೆ. ಅದರಲ್ಲೂ ಹೆಚ್ಚಾಗಿ ಇವರು ಪ್ರಾಥಮಿಕ ಶಿಕ್ಷಣ ಆಗಿರ್ಬೋದು, ಮಾಧ್ಯಮಿಕ ಶಿಕ್ಷಣದಲ್ಲಿ ಇವರಿಗೆ ಎದುರಾದಂತಹ ಒಂದು ಸವಾಲುಗಳು ಏನಪ್ಪಾ ಈ ಒಂದು ಸವಾಲುಗಳಂದ್ರೆ ಅಸ್ಪೃಶ್ಯತೆ. ಅಂದ್ರೆ ಇವರು ಕೆಳಮಟ್ಟದ ಜಾತಿಯಲ್ಲಿ ಹುಟ್ಟಿದವರಾಗಿರೋದ್ರಿಂದ ಅಲ್ಲಿ ಒಂದು ಶಿಕ್ಷಕರಾಗಿರ್ಬೋದು, ಶಿಕ್ಷಣದಲ್ಲಿ ಏನು ವ್ಯಾಸಂಗದಲ್ಲಿ ಆಗಿರ್ಬೋದು, ಅಥವಾ ಉನ್ನತ ವ್ಯಾಸಂಗಕ್ಕೆ ಹೋದಂಥ ಸಂದರ್ಭದಲ್ಲಿ ಅಪಾರವಾದಂಥ ಒಂದು ಇವರ ಒಂದು ಆ, ಒಂದು ಜಾತಿಯ ಒಂದು ನಿಂದನೆಯನ್ನ ಪರಿ ಏನು ಪಟ್ಟಿರ್ತಾರೆ. ಸೊ ಈ ಒಂದು ಜಾತಿಯ ನಿಂದನೆಯಿಂದ ಹೊರಬರ್ಲಿಕ್ಕೆ ಇವರೇನು ಸತತ ಪ್ರಯತ್ನಗಳನ್ನ ಮಾಡ್ಕೊಳ್ತಾ ಹೋಗ್ತಾರೆ. ತಂದೆಯನ್ನ ಕಳ್ಕೊಳ್ತಾರೆ, ತಾಯಿಯನ್ನ ಕಳ್ಕೊಳ್ತಾರೆ, ಆ ಮದುವೆ ಆದ ನಂತರ ತನ್ನ ಸ್ವಂತ ಮಕ್ಕಳನ್ನ ಸಹ ಕಳ್ಕೊಳ್ತಾ ಹೋಗ್ತಾರೆ. ಆದ್ರೂ ಸಹ ಎದೆ ಗುಂದೋದಿಲ್ಲ. ಏನಾದ್ರೂ ಮಾಡಿ ನಮ್ಮ ಒಂದು ಈ ದಲಿತರನ್ನ ಮುಂದೆ ತರಬೇಕು ಅನ್ನೋ ಒಂದು ರೀತಿಯಲ್ಲಿ ದಲಿತರ ಪರವಾಗಿ ಬಹಳಷ್ಟು ಅನೇಕ ಹೋರಾಟಗಳನ್ನ ಮಾಡ್ತಾ ಹೋಗ್ತಾರೆ. ಈ ನಿಟ್ಟಿನಲ್ಲಿ ಹಲವಾರು ಒಂದು ಸಂಘ ಸಂಘಟನೆಗಳನ್ನ ಕಟ್ಟೋದ್ರ ಮೂಲಕ ಇವರು ಆ ದೇಶಕ್ಕೆ ತಮ್ಮದೇ ಆದಂತ ಕೊಡುಗೆಯನ್ನ ಕೊಟ್ಟಿದ್ದಾರೆ ಅಂದ್ರೆ ತಪ್ಪಾಗಲಾರದು. ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕ ಇಪ್ಪತ್ತರಲ್ಲಿ ಮೂಕನಾಯಕ ಎಂಬ ಪತ್ರಿಕೆಯನ್ನ ಹೊರಡಿಸ್ತಾ ಹೋಗ್ತಾರೆ. ಈ ಮೂಕನಾಯಕ ಒಂದು ಒಂದು ಪತ್ರಿಕೆಯನ್ನ ಹೊರಡಿಸೋದ್ರ ಮೂಲಕ ಸಹ ಏನು ಒಂದು ದೇಶದ ಸಮಸ್ಯೆಗಳ ಬಗ್ಗೆ ಹೊತ್ತು ಕೊಡ್ತಾ ಹೋಗ್ತಾರೆ. ಇದಲ್ಲದೆ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಲೇಬರ್ ಪಕ್ಷವನ್ನ ಕಟ್ತಾರೆ. ಈ ಲೇಬರ್ ಪಕ್ಷವನ್ನ ಕಟ್ಟೋದ್ರ ಜೊತೆಗೆ ಆ ಅನೇಕ ಹೋರಾಟಗಳನ್ನ ಮಾಡ್ತಾ ಹೋಗ್ತಾರೆ. ಏನು ಅದ್ರ ಜೊತೆಗೆ ಕಾಲಾರಂ ಕೆರೆಯ ಒಂದು ಚಳುವಳಿಯನ್ನ ಬಹಳಷ್ಟು ಸುಮಾರು ಒಂದು ಹತ್ತು ಸಾವಿರ ಅನುಯಾಯಿಗಳ ಜೊತೆಗೆ ಒಂದು ಕೆರೆಯ ಒಂದು ಹೋರಾಟವನ್ನ ಮಾಡ್ತಾರೆ. ಯಾಕಂದ್ರೆ ಕೆಳಜಾತಿಯವರಿಗೆ ನೀರನ್ನ ಮುಟ್ಲಿಕ್ಕೆ ಅವಕಾಶವನ್ನು ಕೊಡ್ತಾ ಇರಲಿಲ್ಲ. ಆ ನಿಟ್ಟಿನಲ್ಲಿ ಇವ್ರು ಏನ್ ಮಾಡ್ತಾರೆ, ಒಂದು ಹತ್ತು ಸಾವಿರ ಅನುಯಾಯಿಗಳ ಜೊತೆಗೆ ಒಂದು ಕೆರೆಯ ನೀರನ್ನ ಒಂದು ಸ್ವೀಕಾರ ಮಾಡೋದ್ರ ಮೂಲಕ ಅದ್ರ ಜೊತೆಗೆ ಮಹಾಡ್ ಅನ್ನೋ ಒಂದು ಚಳುವಳಿಯನ್ನ ಮಾಡ್ತಾರೆ. ದೇವಸ್ಥಾನಗಳಿಗೆ ಇವರನ್ನ ಬಿಟ್ಕೊಡ್ತಾ ಇರಲಿಲ್ಲ. ಸೊ ಆ ನಿಟ್ಟಿನಲ್ಲಿ ಒಂದು ನಿಟ್ಟಿನಲ್ಲಿ ಇವರು ಒಂದು ದೇವಸ್ಥಾನಕ್ಕೆ ಭೇಟಿಯನ್ನ ಕೊಡೋದ್ರ ಮೂಲಕ ಆ ಒಂದು ಚಳುವಳಿಗಳನ್ನ ಹತ್ತಿಕ್ಕುವ ನಿಟ್ಟಿನಲ್ಲಿ ಚಳುವಳಿಗಳನ್ನ ಯಶಸ್ವಿಯನ್ನ ಆ, ಮುಂದುವರಿಸ್ತಾ ಹೋಗ್ತಾರೆ. ಇದೇ ರೀತಿಯಲ್ಲಿ ಇವರು ಕೊಲಂಬಿಯಾ ವಿಶ್ವವಿದ್ಯಾಲಯ, ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಪಿ ಎಚ್ ಡಿ ಮತ್ತು ತರ್ಕಶಾಸ್ತ್ರ ಆಗಿರ್ಬೋದು, ಆ ಏನು ಒಂದು ಆ, ರಾಜ್ಯಶಾಸ್ತ್ರ ಆಗಿರ್ಬೋದು, ಅರ್ಥಶಾಸ್ತ್ರ, ಇವ ವಿಷಯಗಳಲ್ಲಿ ಬಹಳಷ್ಟು ಸಂಪನ್ಮೂಲಗಳನ್ನ ಪಡ್ಕೊಂಡಿರ್ತಾರೆ. ಸಂಪನ್ಮೂಲ ವ್ಯಕ್ತಿಯಾದಂತಹ ಇವರು ಪಿ ಎಚ್ ಡಿ ಪದವಿಯನ್ನ ಪಡ್ಕೊಂಡು ಆ ಲಂಡನ್ಗೆ ತೆರಳುತ್ತಾರೆ. ಅಲ್ಲೂ ಸಹ ಒಂದು ಉತ್ತಮ ಶಿಕ್ಷಣವನ್ನ ಪಡ್ಕೊಂಡು ಆ ಭಾರತ ದೇಶಕ್ಕೆ ಬರುವಂತದ್ದು ನಾವು ನೋಡ್ಬೋದು. ಸುಮಾರು ಮೂವತ್ತೆರಡು ಡಿಗ್ರಿಗಳನ್ನ ಪಡ್ಕೊಂಡಿರ್ತಾರೆ. ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಒಂದು ಪುಸ್ತಕಗಳ ಒಂದು ಗ್ರಂಥಾಲಯವನ್ನು ಹೊಂದಿದಂತಹ ಧೀಮಂತ ವ್ಯಕ್ತಿ ಅಂದ್ರೆ ತಪ್ಪಾಗಲಾರದು. ಹೆಚ್ಚು ಒಂದು ಓದಿಗೆ ಹೆಚ್ಚು ಮಹತ್ವವನ್ನು ಕೊಟ್ಟಿರುವಂತವರು ಇವರು ಅಂತ ಹೇಳಬಹುದು. ನಮ್ಮ ದೇಶದ ಮೊದಲ ಕಾನೂನು ಮಂತ್ರಿಯಾಗಿ, ಸಂವಿಧಾನದ ಶಿಲ್ಪಿಯಾಗಿ, ದಲಿತ ಪರ ಹೋರಾಟಗಾರರ ಆ ನಾಯಕರಾಗಿ ಬಹಳಷ್ಟು ಒಂದು ಹೋರಾಟಗಳನ್ನ ಮಾಡ್ತಾ ಹೋಗ್ತಾರೆ. ಅದರಲ್ಲೇ ಹೆಚ್ಚಾಗಿ ಮಹಿಳೆಯರ ಪರವಾಗಿ ಹೋರಾಟವನ್ನ ಮಾಡಿದವರಲ್ಲಿ ಇವರು ಸಹ ಪ್ರಮುಖರು ಅಂತ ಹೇಳ್ಬೋದು. ಹಿಂದೂ ಕೋಡ್ ಬಿಲ್, ಈ ಹಿಂದೂ ಕೋಡ್ ಬಿಲ್ ಬಗ್ಗೆ ಅವರು ಸದನದಲ್ಲಿ ಪ್ರಸ್ತಾಪ ಪ್ರಸ್ತಾಪ ಮಾಡಿದಾಗ ಅದಕ್ಕೆ ಒಪ್ಪಿಗೆ ಕೊಡದಿದ್ದಂತ ಸಂದರ್ಭದಲ್ಲಿ ತಮ್ಮ ಹುದ್ದೆಗೂ ಸಹ ರಾಜೀನಾಮೆಯನ್ನ ಕೊಡ್ತಾರೆ. ಅಂದ್ರೆ ಅವರ ಒಂದು ಧೀಮಂತಿಕೆಯನ್ನ, ಹಕ್ಕುಗಳನ್ನ ಕಳ್ಕೊಳ್ಳಲಾಗಿತ್ತು ಆ ಟೈಮಲ್ಲಿ. ಏನು ವಿಚ್ಛೇದನ ಪಡೆಯುವ ಹಕ್ಕಾಗಿರ್ಬೋದು, ಪತಿಯ ಆಯ್ಕೆ ಹಕ್ಕಾಗಿರ್ಬೋದು, ಆಸ್ತಿಯ ಮೇಲಿನ ಹಿಡಿತ ಆಗಿರ್ಬೋದು, ವಿಧವೆಯ ಆದಮೇಲೂ ಸಹ ಮೂಲಕ ಪ್ರತ್ಯೇಕ ಮತದಾನದ ಬದಲಿಗೆ ಪ್ರತ್ಯೇಕ ಮೀಸಲಾತಿಯ ಒಂದು ಅವಶ್ಯಕತೆಯನ್ನ ನೀಡಲಾಗುತ್ತೆ. ಸೊ ಈ ನಿಟ್ಟಲ್ಲಿ ಇವತ್ತು ಬಹಳಷ್ಟು ಒಂದು ದಲಿತ ಪರರಿಗೆ ಒಂದು ಅನುಕೂಲಗಳನ್ನ ನೀಡುವ ನಿಟ್ಟಲ್ಲಿ ಬಹಳಷ್ಟು ಹೋರಾಟವನ್ನ ಮಾಡ್ತಾರೆ. ಆದ್ರೂ ಸಹ ಈ ಹಿಂದೂ ಸಮಾಜದಲ್ಲಿ ಆ ಬಾ ಅವರು ಏನು ಪ್ರೇರಣೆ ಆಗಲಿಲ್ಲ. ಯಾಕಂದ್ರೆ ಇಲ್ಲಿ ಬಹಳಷ್ಟು ಅನಿಷ್ಟ ಪದ್ಧತಿಗಳು ನಮ್ಮ ಭಾರತದಲ್ಲಿ ಅಳವಡಿಸ್ಕೊಂಡಿದೆ. ಅನಿಷ್ಟ ಪದ್ಧತಿಗಳನ್ನು ಇವತ್ತು ಏನಾಗ್ತಾ ಇದೆ ಅಂದ್ರೆ ರಾಜಕೀಯ ಪರವಾಗಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಹೊರತು ಏನು ದಲಿತ ಪರ ಅಥವಾ ಹಿಂದೂ ಪರ ಅಭಿವೃದ್ಧಿಗೆ ಅದು ಕಾರಣಭೂತರಾಗ್ತಾ ಇಲ್ಲ. ಯಾಕಂದ್ರೆ ಬಹಳಷ್ಟು ಹೋರಾಟಗಾರರು ಅಂಬೇಡ್ಕರ್ ಅಂತಲೇ ಅಲ್ಲ, ಬಸವಣ್ಣ ಆಗಿರ್ಬೋದು, ಅಕ್ಕ ಮಹಾದೇವಿ ಆಗಿರ್ಬೋದು, ಬಹಳಷ್ಟು ಹೋರಾಟಗಾರರು ಹೋರಾಟ ಮಾಡ್ತಾ ಹೋದ್ರು. ಆದ್ರೂ ಸಹ ಇಲ್ಲಿ ಸಮಾಜದಲ್ಲಿ ಯಾವುದೇ ರೀತಿ ಬದಲಾವಣೆ ಆಗ್ಲಿಲ್ಲ. ಅವರು ಒಂದನ್ನ ಮಾತ್ರ ಬಲ್ಲವರಾಗಿದ್ರು. ಏನಾದ್ರೂ ಮಾಡ್ಬೇಕಾದ್ರೆ ನಾವು ಶಿಕ್ಷಣದಿಂದ ಮಾತ್ರ ಅನ್ನೋ ಒಂದು ರೀತಿಯಲ್ಲಿ ಅವರು ಬಲ್ಲವರಾಗಿದ್ರು. ಹಂಗಾಗಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟು ಇವರು ಒಂದು ಆ, ಯಶಸ್ವಿಯಾಗಿ ಬ ಬರ್ತಾರೆ ಅನ್ನುವಂಥದ್ದನ್ನ ಹೇಳ್ಬೋದು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಒಂದು ಬೌದ್ಧ ಧರ್ಮಕ್ಕೆ ಸೇರುವುದರ ಮೂಲಕ ನಾನು ಹಿಂದೂ ಸಮಾಜದಲ್ಲಿ ಹುಟ್ಟಿ ಹಿಂದೂ ಸಮಾಜದಲ್ಲಿ ಸಾಯಲಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಬೌದ್ಧ ಧರ್ಮಕ್ಕೆ ಮತಾಂತರವಾಗುವುದರ ಮೂಲಕ ಅದೇ ವರ್ಷದಲ್ಲಿ ಅವರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮರಣವನ್ನ ಹಾಕುವಂಥದ್ದು ನಾವು ನೋಡಬಹುದು. ಇವರಿಗೆ ಮರಣೋತ್ತರವಾಗಿ ಸಾವಿರದ ಒಂಬೈನೂರ ಎಂಬತ್ತರ ಕಾಲ.
ಅಂತ ಒಂದು ಉದ್ದೇಶದಿಂದ ಈ ಒಂದು ಸಮಾನತೆ ದಿನವನ್ನಾಗಿ ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕರೇ ಹಾಗೂ ಎಲ್ಲ ನನ್ನ ಸಹೋದ್ಯೋಗಿ ಶಿಕ್ಷಕ ಶಿಕ್ಷಕಿಯ ಬಂಧುಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಅಂಬೇಡ್ಕರ್ ಅವರ ಬಗ್ಗೆ ಸಾರ್ ಅವರು ವಿವರವಾಗಿ ನಿಮ್ಗೆ ತಿಳಿಸಿದ್ದಾರೆ ಅಲ್ವಾ? ಅವರು ಕೂಡ ಮಧ್ಯಪ್ರದೇಶದ ಮಹೋವಾ ಅಂತಕ್ಕಂಥ ಒಂದು ಊರಲ್ಲಿ ಜನಿಸಿದರು. ಮತ್ತು ನಮ್ಮ ಭಾರತದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಪಡೆದರು, ಒಳ್ಳೆಯ ಉನ್ನತ ವಿದ್ಯಾಭ್ಯಾಸ ಪಡೆದರು. ಅದಾಯ್ತಾ? ಅವರು ನಮ್ಮ ಭಾರತ ದೇಶದಲ್ಲೇ ಅಲ್ಲದೆ ಬೇರೆ ದೇಶಕ್ಕೆ ಹೋಗಿ ಇದು ಎಮ್ ಎ ಇರ್ಬೋದು, ಎಮ್ ಎಸ್ ಸಿ ಮತ್ತು ಡಿ ಎಸ್ ಸಿ ಪದವಿಗಳು ಇವನ್ನೆಲ್ಲ ಕೂಡ ಪಡೆದಿದ್ದಾರೆ. ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸಲ್ಲಿ ಎಮ್ ಎ ಪದವಿಯನ್ನು ಪಡೆದಿದ್ದಾರೆ. ಪಿ ಎಚ್ ಡಿಗೆ ಹಲವಾರು ಪದವಿಗಳನ್ನು ಪಡೆದಿದ್ದಾರೆ. ಟೆಂತಲ್ಲಿ ಒಂದು ಪಾಠನೇ ಇತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಲ್ವಾ? ಹಾಂ, ಅದರಲ್ಲಿ he was fond of reading books ಅಂತ ನೀವು ಓದಿದ್ದೀರ. ಎಂಥವ್ರು ಇಬ್ಬರು ಬಂದಿದ್ದಾರೆ ಅಲ್ಲಿ. ಅವ್ರಿಗೆ ತುಂಬ ಬುಕ್ಸ್ ಓದಬೇಕು ಅಂದರೆ ತುಂಬ ಆಸೆ ಆಗ್ತಾ ಇತ್ತಂತೆ. ಹಾಗಾಗಿ ಅವರು ಅಮೆರಿಕದಲ್ಲಿ ನ್ಯೂಯಾರ್ಕಲ್ಲಿದ್ದಾಗ ಕೂಡ ಸುಮಾರು ಪುಸ್ತಕಗಳನ್ನು ಖರೀದಿಸ್ತಾರೆ. ಮತ್ತು ಲಂಡನ್ನಿಂದ ಒಂದು ಭಾರತಕ್ಕೆ ಬರಬೇಕಾದ್ರೆ ಮೂವತ್ತೆರಡು ಪೆಟ್ಟಿಗೆಗಳು, ಬಾಕ್ಸಸ್ ಬೇಕಾಗಿತ್ತು ಅಂತ ಕೂಡ ನಮ್ಮ ಪಾಠಗಳಲ್ಲಿ ಬಂದಿದೆ.
Four thousand. ಬಾ.
ಹಾಗಾಗಿ ಇವರು ಒಳ್ಳೆ ಒಳ್ಳೆ ಉನ್ನತ ಒಂದು ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಅವರು ಮೊದಲನೇ ಹೆಸರು ಭೀಮಾ ಅಂತ ಸರ್ ಹೇಳಿದ್ದಾರೆ ಅಲ್ವಾ? ಮತ್ತೆ ಅವರ ಗುರುಗಳ ಒಂದು ಗೌರವಾರ್ಥವಾಗಿ ಅವರು ಅವ್ರ ಗುರುಗಳ ಹೆಸರು ಅಂಬೇಡ್ಕರ್ ಅಂತ ಆ ಹೆಸರನ್ನ ತನ್ನ ಹೆಸರಿಗೆ ಸೇರಿಸ್ಕೊಂತಾರೆ, ಭೀಮರಾವ್ ರಾಮ್ಜಿ ಅಂಬೇಡ್ಕರ್, ಬಿ ಆರ್ ಅಂಬೇಡ್ಕರ್ ಅಂತ, ಗೊತ್ತಾಯ್ತಾ? ಹಾಗಾಗಿ ಅವರು ಅಂಬೇಡ್ಕರ್ ಅಂತ ಪ್ರಖ್ಯಾತಿಯಾದರು. ಅವರು ಮೂಲತಃ ತಮ್ಮ ಶಾಲಾ ಒಂದು ದಿನಗಳಲ್ಲಿ ಕೂಡ ಈ ಒಂದು ಶೋಷಣೆಗೆ ಒಳಗಾಗ್ತಾ ಇದ್ರು. ಜಾತಿ ಆಧಾರದ ಮೇಲೆ ಶೋಷಣೆ ಮಾಡ್ತಕ್ಕಂಥ ಒಂದು ಅಂಶಗಳನ್ನು ಮನಗೊಂಡಿದ್ದರು. ಮತ್ತು ಅವರು ಒಂದು ವಿದ್ಯಾಭ್ಯಾಸವನ್ನು ಪಡೆದಿದ್ದಾದಮೇಲೆ ಲಾಯರ್, ಒಳ್ಳೆ ಲಾಯರ್ ಕೂಡ ಆಗಿರ್ತಾರೆ, ಒಳ್ಳೆ ಸೋಷಿಯಲ್ ರಿಫಾರ್ಮರ್, ಸಮಾಜ ಸುಧಾರಕರು ಕೂಡ ಆಗಿರ್ತಾರೆ, ಗೊತ್ತಾಯ್ತಾ? ಅಲ್ಲಿ ಆಗ್ತಾ ಇರ್ತಕ್ಕಂಥ ಒಂದು ಸಮಾಜದಲ್ಲಿ ಕೆಳವರ್ಗದ ಒಂದು ಜನರನ್ನ ಸಾರ್ ಹೇಳಿದ್ದಾರೆ, ನೀರು ಮೂಲ ಸಿಗ್ತಕ್ಕಂಥ ಬಾವಿಗಳ ಹತ್ರ ಬರಿಸ್ತಾ ಇರಲಿಲ್ಲ, ದೇವಸ್ಥಾನಗಳ ಹತ್ರ ಬರ್ಲಿಸ್ತಾ ಇರಲಿಲ್ಲ. ಇಂಥ ಒಂದು ಕೆಟ್ಟ ಒಂದು ನಡವಳಿಕೆ, ಕೆಟ್ಟ ಸಂಪ್ರದಾಯಗಳು ರೂಢಿಯಲ್ಲಿತ್ತು. ಅವನ್ನೆಲ್ಲ ಕೂಡ ಮನಗೊಂಡು ಸ್ವತಂತ್ರ ಒಂದು ಸಮಯದಲ್ಲಿ ಸ್ವತಂತ್ರಕ್ಕೋಸ್ಕರ ಹೋರಾಡಿದ್ರು. ಮತ್ತು ಆಗಿನ ಒಂದು ಭಾರತ ದೇಶದ ನಾಯಕರ ಜೊತೆ ಸಮಾಲೋಚನೆ ಮಾಡಿ ನಮಗೆ ಬೇರೆ ರಾಜ್ಯನೇ ಕೊಡಬೇಕು ಅಂತಾರೆ, ಬೇಡ, ನಾವೆಲ್ಲರೂ ಕೂಡ ಒಂದಾಗಿರೋಣ ಅಂತೇಳಿ ನಮ್ಮ ಆಗಿನ ಭಾರತದ ಒಂದು ರಾಷ್ಟ್ರ ನಾಯಕರಿರ್ಬೋದು ಎಲ್ಲರೂ ಕೂಡ, ವಲ್ಲಭಭಾಯಿ ಪಟೇಲು ಮತ್ತು ನೆಹರು, ಮಹಾತ್ಮ ಗಾಂಧೀಜಿಯವರೆಲ್ಲ ಕೂಡ ಇಲ್ಲ, ನೀವು ಕೇಳ್ತಾ ಇರೋದು ಸಮಾನತೆಗೋಸ್ಕರ, ಸಮಾಜ ಸುಧಾರಕರಾಗಿ ನಾವೆಲ್ಲರೂ ಕೂಡ ಯಾವುದೇ ಒಂದು ಜಾತಿಯಲ್ಲಿ ಹುಟ್ಟಿರಲಿ ಸಮಾನತೆಯನ್ನು ಮೈಗೂಡಿಸ್ಕೋಬೇಕು, ಅದೊಂದು ಸಮಾನತೆ ತರಬೇಕು ಅನ್ನೋ ಉದ್ದೇಶದಿಂದ ಇವರಿಗೆ ಒಳ್ಳೆಯ ಒಂದು ಹುದ್ದೆಯನ್ನು ಕೂಡ ಕೊಡ್ತಾರೆ. ಮತ್ತು ಈ ಒಂದು ಸಂವಿಧಾನ ಕರಡು ಸಮಿತಿಯಲ್ಲಿ, ಸಂವಿಧಾನ ರಚನಾ ಸಮಿತಿಯಲ್ಲಿ ಕೂಡ ಇವರನ್ನ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಹಾಗಾಗಿ ಇವರನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು architect of our constitution, Indian constitution, ಅವರ ಸಂವಿಧಾನ ಶಿಲ್ಪಿ ಅಂತ ಕೂಡ ಕರೀತೀವಿ. ಹಲವಾರು ಬೇರೆ ಒಂದು ವಿದ್ಯಾ ಪಂಡಿತರ ಒಂದು ಸಹಕಾರದಿಂದ ಸಂವಿಧಾನ ಅಂತಕ್ಕಂಥ ಪುಸ್ತಕವನ್ನು ಬರೆದಿದ್ದಾರೆ, ಗೊತ್ತಾಯ್ತಾ? ಇವರು ಡಿಪ್ರೆಸ್ಡ್ ಕ್ಲಾಸಸ್ ಏನಿದೆ, ದಲಿತ ಅಥವಾ ಶೋಷಿತ ವರ್ಗಗಳಿಗೆ ಹೇಳಿರ್ತಕ್ಕಂಥ ಮಾತೇನಪ್ಪ ಅಂತಂದರೆ ಎಜುಕೇಟ್, ಆರ್ಗನೈಸ್ ಅಂಡ್ ಅಜಿಟೇಟ್ ಅಂತ. ಮೊದಲು ವಿದ್ಯಾವಂತರಾಗಿ, ಎಲ್ಲರೂ ಕೂಡ ಅಷ್ಟೇ, ನಾವು ಒಳ್ಳೆ ವಿದ್ಯಾವಂತರಾಗಬೇಕು, ಗೊತ್ತಾಯ್ತಾ? ಆಮೇಲೆ ಆರ್ಗನೈಸ್ ಆಗಿ, ಒಂದು ಸಂಘಟಿತರಾಗಿ, ಒಂದು ಸಮಸ್ಯೆಯನ್ನ ಅದರ ವಿರುದ್ಧ ಹೋರಾಡಿ, ಅಜಿಟೇಟ್ ಅಂತಕ್ಕಂಥ ಒಂದು ಕರೆಯನ್ನ ಕೊಟ್ಟಿದ್ದಾರೆ, ಎಜುಕೇಟ್, ಆರ್ಗನೈಸ್ ಅಂಡ್ ಅಜಿಟೇಟ್ ಅಂತ. ಹಾಗಾಗಿ ಅದು ಅವರು ಒಂದು ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು.
ಬಹುಶಃ ಭಾರತಾಂಬೆಯ ಗರ್ಭದಲ್ಲಿ ಜನಿಸಿದಂಥ ಹಲವಾರು ದೇಶಭಕ್ತರು ದೇಶಭಕ್ತರು ಜನಿಸಿದ್ದಾರೆ, ಮಹಾಜ್ಞಾನಿಗಳು ಜನಿಸಿದ್ದಾರೆ, ಹೋರಾಟಗಾರನ ಜನಿಸಿದ್ದಾರೆ. ಅದರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಬ್ಬರು ಅಗ್ರಗಣ್ಯರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತಮ್ಮ ಅಗಾಧವಾದ ಜ್ಞಾನದಿಂದ ಶೋಷಿತ ವರ್ಗಗಳ ವಿರುದ್ಧ ಅವರ ಅವರಿಗಾಗಿ ಹೋರಾಟ ನಡೆಸೋದ್ರ ಮೂಲಕ ತ್ಯಾಗದಿಂದ, ಕೊಡುಗೆಯಿಂದ ಕಾಲನ ಕಿರೀಟದಲ್ಲಿ ಶಾಶ್ವತವಾಗಿ ಉಳಿಯುವಂತಹ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅವರ ಆರಂಭದ ದಿನಗಳ ಬಗ್ಗೆ ನಮ್ಮ ಎಲ್ಲ ಟೀಚರ್ಸ್ ಎಲ್ಲ ತುಂಬ ಚೆನ್ನಾಗಿ ಹೇಳಿದ್ದಾರೆ, ತುಂಬ ಹೆಚ್ಚಿನ ಮಾಹಿತಿಯನ್ನೇ ನಿಮ್ಗೆ ಕೊಟ್ಟಿದ್ದಾರೆ, ಹೌದಾ? ಅವರು ಮಹಾನಿರ್ವಾಣ, ಅವ್ರು ತೀರ್ಕೊಂಡಾಗ ಸ್ಟೇಟ್ಸ್ಮೆನ್ ಅನ್ನೋ ಒಂದು ಪತ್ರಿಕೆ ಒಂದು ಒಂದು ಹೇಳಿಕೆ ಬರೆಯುತ್ತೆ, ಒಂದು ಸಾಲನ್ನು ಬರೆಯುತ್ತೆ. ಏನಂದರೆ, ಬಹುಶಃ ಪ್ರಪಂಚ ಹಲವಾರು ವಿಷಯಗಳೇ ಒಂದೊಂದು ವಿಷಯದಲ್ಲಿ ಸಾ ತುಂಬ ಸಾಧನೆ ಮಾಡಿದಂಥ ಜ್ಞಾನಿಗಳನ್ನು ಕಂಡಿದೆ. ಉದಾಹರಣೆ ಇತಿಹಾಸ, ಇತಿಹಾಸದಲ್ಲೇ ಸಾಧನೆ ಮಾಡಿದಂಥ ಹಲವಾರು ಜ್ಞಾನಿಗಳನ್ನ ಕಂಡಿದೆ. ಅರ್ಥಶಾಸ್ತ್ರದಲ್ಲಿ ಸಾಧನೆ ಮಾಡಿದಂಥ ಹಲವಾರು ಜ್ಞಾನಿಗಳನ್ನ ಕಂಡಿದೆ. ಆದರೆ ಇತಿಹಾಸ ಇರ್ಬೋದು, ಅರ್ಥಶಾಸ್ತ್ರ ಇರಬಹುದು, ಕಾನೂನು ಇರಬಹುದು, ತತ್ವಶಾಸ್ತ್ರ ಇರಬಹುದು, ಸಮಾಜಶಾಸ್ತ್ರ ಇರಬಹುದು, ಕಾರ್ಮಿಕರ ಇರಬಹುದು, ಕಾರ್ಮಿಕರ ಕುರಿತಿರ್ಬೋದು, ಈ ರೀತಿ ಹಲವಾರು ವಿಷಯಗಳಲ್ಲಿ ಸಾಧನೆ ಮಾಡಿದ ಜ್ಞಾನಿಯಾದ ಏಕೈಕ ವ್ಯಕ್ತಿ ಅಂತ ಬಂದರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಾತ್ರನೇ ಅಂತ ಬರೆದಿರ್ತಾರೆ. ಎಂಥ ಅದ್ಭುತವಾದ ಸಾಲು ನೋಡಿ. ಅವರು ಅವರ ಒಂದು ಆರಂಭಿಕ ದಿನಗಳು ತುಂಬ ಮೆತ್ತನೆ ಹಾಸಿಗೆನಾಗಿರಲಿಲ್ಲ, ಮುಳ್ಳಿನ ಹಾಸಿಗೆನೇ ಆಗಿರುತ್ತೆ. ತುಂಬ ಕಷ್ಟಪಟ್ಟೆ ಓದಿದ್ರು. ಅದು ಸಣ್ಣ ವಯಸ್ಸಲ್ಲೇ ತಾಯಿನ ಕಳ್ಕೊತಾರೆ, ಆರು ಏಳು ವರ್ಷಕ್ಕೆ ತಂದೆ ತುಂಬ ಸ್ವಲ್ಪ ಪ್ರೌಢಿಗೆ ಬರ್ತಾನೆ, ತಂದೆನ ಕಳ್ಕೊತಾರೆ. ಶಿಕ್ಷಣಕ್ಕಾಗಿ ಬೇರೆಯವ್ರ ಮೇಲೆ ಅವಲಂಬಿತರಾಗ್ತಾರೆ. ಆದರೆ ಅವ್ರಿಗೆ ಗೊತ್ತಿತ್ತು ಎಂಥದೇ ತೊಡಕುಗಳನ್ನ ಎದುರಿಸಬಹುದಾದಂಥ ಏಕೈಕ ಸಾಧನ ಅಂದರೆ ಶಿಕ್ಷಣ. ಶಿಕ್ಷಣದಿಂದ ಮಾತ್ರನೇ ನೀವೇನನ್ನ ಸಾಧಿಸ್ಬೋದು. ಅರ್ಥ ಆಗ್ತಿದೆಯಾ? ಶಿಕ್ಷಣ ಇಲ್ಲದೆ ಬರೀ ನೀನು ಹಣದಿಂದನೇ ಎಲ್ಲ ಸಾಧಿಸ್ತೀನಿ ಅಂದ್ರೆ ಅದು ತಪ್ಪಾಗುತ್ತೆ. ಶಿಕ್ಷಣದಿಂದನೇ ಈ ಸಮಾಜದಲ್ಲಿ ಒಳ್ಳೆಯ ಗೌರವನ ಪಡಿಬೋದು, ನನ್ನ ಯಾ ಯಾರು ಶೋಷಿತಿರ್ತಾರೆ ಅವ್ರಿಗೆ ದಾರಿದೀಪ ಆಗ್ಬೋದು ಅನ್ನೋ ಉದ್ದೇಶದಿಂದ ಅವ್ರ ಶಿಕ್ಷಣವನ್ನು ಪಡೆದು ಅವರ ಅವರ ಇತಿವೃತ್ತಿನ ನಮ್ಮ ಟೀಚರ್ಸ್ ತುಂಬ ಚೆನ್ನಾಗಿ ಹೇಳಿದ್ರು, ಹೌದಾ? ಅವರು ಬ ಒಬ್ಬ ಬರೋಡಾದ ಒಬ್ಬ ಮಹಾರಾಜರ ಅವರ ಸಹಕಾರದೊಂದಿಗೆ ವಿದೇಶಕ್ಕೆ ಹೋಗ್ತಾರೆ, ಇಂಗ್ಲೆಂಡ್ಗೆ ಹೋಗ್ತಾರೆ, ಅಮೆರಿಕ ಹೋಗ್ತಾರೆ. ಅಲ್ಲಿ ಅವರು ಡಿಗ್ರಿ ಪಾ ಮಾಸ್ಟರ್ ಡಿಗ್ರಿಗಳನ್ನ ಪಡೀತಾರೆ. ಅಲ್ಲಿಂದ ಬಂದ ತಕ್ಷಣ ಭಾರತದಲ್ಲಿ ಬ್ಯಾರಿಸ್ಟರ್ ಆಗಿ ಸ್ವಲ್ಪ ದಿವಸ ಕೆಲಸ ಮಾಡ್ತಾರೆ. ಅಥವಾ ಭಾರತದ ಬ್ರಿಟಿಷ್ ಭಾರತದಲ್ಲಿ ಮೊದಲ ಕಾರ್ಮಿಕ ಮಂತ್ರಿ ಆಗಿರ್ತಾರೆ, ರೈಲ್ವೆ ಮಂತ್ರಿ ಆಗಿರ್ತಾರೆ ಬ್ರಿಟಿಷ್ ಭಾರತದಲ್ಲಿ. ಅದಾದ ನಂತರ ಭೂಸೇನೆಯ ಮಹಾದಂಡನಾಯಕ ಆಗಿರ್ತಾರೆ. ಸ್ವತಂತ್ರ ಭಾರತದಲ್ಲಿ ಮೊದಲ ಕಾನೂನು ಮಂತ್ರಿ ಆಗ್ತಾರೆ. ಭಾರತಕ್ಕೆ ಬೇಕಾದಂಥ ನೋಡಿ ಹಲವಾರು ನೂರಾರು ಪಂಥಗಳನ್ನು ಹೊಂದಿರುವಂತಹ, ಸಾವಿರಾರು ಜಾತಿಗಳನ್ನು ಹೊಂದಿರುವಂತಹ
ಸಾವಿರಾರು ಭಾಷೆಗಳನ್ನು ಹೊಂದಿರುವಂತಹ, ವಿಭಿನ್ನ ಆಚರಣೆಗಳನ್ನು ಹೊಂದಿರುವಂತಹ ಇಂಥ ಸುವಿಶಾಲ ಭಾರತವನ್ನು ಕಟ್ಟಿ ನಿಲ್ಲಿಸಬೇಕು ಅಂದರೆ ಒಂದು ಸಮರ್ಥವಾದ ಸಂವಿಧಾನ ಬೇಕಾಗುತ್ತೆ, ಹೌದಾ? ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ದೇಶ ನಮ್ಮದು. ಅಮೇರಿಕಾದಲ್ಲೇ ಅಮೇರಿಕಾ ತುಂಬ ಹಳೆಯ ಪ್ರಜಾಪ್ರಭುತ್ವ ದೇಶ ಅಂತ ಕರಿತೀವಿ. ಆದರೆ ಅಲ್ಲಿ ಸಹ ಅಧಿಕಾರ ಹಸ್ತಾಂತರ ಅಂದಾಗ ತುಂಬ ಗಲಾಟೆಗಳಾಗಿರೋದು ನೋಡಿದ್ದೀವಿ, ತುಂಬ ಹೊಡೆದಾಟಗಳಾಗಿರೋದು ನೋಡಿದ್ದೀವಿ. ಆದರೆ ಭಾರತದ ಮಾ ಭಾರತ ಸಂವಿಧಾನ ತುಂಬ ಗಟ್ಟಿ ಸಂವಿಧಾನ. ಇಂತಹ ವಿಭಿನ್ನ ಆಚರಣೆಗಳು, ವಿಭಿನ್ನ ಪಂಥಗಳು, ಜಾತಿಗಳು, ಧರ್ಮಗಳು ಇರುವಂತಹ ಒಂದು ದೇಶನ ಕಟ್ಟಿ ನಿಲ್ಲಿಸಬೇಕು ಅಂದರೆ ಎಂಥ ಸಮರ್ಥವಾದ ಸಂವಿಧಾನ ನಮ್ಮ ದೇಶಕ್ಕೆ ಬೇಕಾಗುತ್ತೆ ಅಂತ ಯೋಚನೆ ಮಾಡಿ ಕೊಟ್ಟಂಥದ್ದು ಸುಲಭವಾದ ಮಾತಲ್ಲ. ಆ ಏನು ಸಂವಿಧಾನ ರಚನಾ ಸಮಿತಿಗೆ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ತುಂಬ ಸುಲಭವಾಗಿ ಏನು ಆಯ್ಕೆ ಆಗಲಿಲ್ಲ. ಅದಕ್ಕಾಗಿ ಅವರು ತುಂಬ ಹೋರಾಟ.